ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. RK Pora ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಏನು ತಿಳ್ಕೊಳ್ಳೋದಪ್ಪ ಅಂದರೆ, ಭಾಳಷ್ಟು ಜನ ಈಗಾಗಲೇ ಪಿ ಎಮ್ ವಿಶ್ವಕರ್ಮದಲ್ಲಿ ಆನ್ಲೈನ್ ಅಪ್ಲಿಕೇಶನನ್ನು ಸಲ್ಲಿಸಿದ್ದಾರೆ ಸ್ನೇಹಿತರೆ. ಅವರಲ್ಲಿ ಭಾಳಷ್ಟು ಜನ ಅಂದರೆ ಅಪ್ಲಿಕೇಶನ್ ಸಲ್ಲಿಸಿದ ಮೇಲೆ ಸುಮ್ಮನೆ ಆಗಿಬಿಟ್ಟಿದ್ದಾರೆ. ಅವರು ಏನು ಮಾಡಬೇಕಪ್ಪ ಅಂದರೆ, ದಯವಿಟ್ಟು ನೀವು ನಿಮ್ಮ ಬೆನಿಫಿಷರಿ ಲಾಗಿನ್ನಲ್ಲಿ, ನನ್ನ ಹಿಂದಿನ ವಿಡಿಯೋದಲ್ಲಿ ಬೆನಿಫಿಷರಿ ಲಾಗಿನ್ ಆಗೋದು ಯಾವ ರೀತಿ ಅಂತಲೂ ಹೇಳಿದ್ದೀನಿ. ಮತ್ತೊಮ್ಮೆ ಯಾವ ರೀತಿ ಈ ಬೆನಿಫಿಷರಿ ಲಾಗಿನ್ ಆಗಬೇಕು ಅನ್ನೋದನ್ನು ಕೂಡ ತಿಳಿಸ್ತೀನಿ. ಇಲ್ಲಿ ನೋಡ್ತಿರ್ಬೋದು ಸ್ನೇಹಿತರೆ, ಈ ಥರ ಟೂಲ್ ಕಿಟ್ ಇರ್ತದೆ. ಪ್ರತಿಯೊಬ್ಬರು ಎಲ್ಲ ವೃತ್ತಿಗೆ ಸಂಬಂಧಿಸಿದಂತೆ ಟೂಲ್ ಕಿಟ್ ಇರುತ್ತೆ ಸ್ನೇಹಿತರೆ. ಅದು ನೀವು ಕಡ್ಡಾಯವಾಗಿ ನಿಮ್ಗೆ ಯಾವ್ದು ಬೇಕು ಒಂದು ಚಾಯ್ಸ್ ಮಾಡಿಬಿಟ್ಟು ನೀವು ಸಬ್ಮಿಟ್ ಮಾಡಬೇಕಾಗತ್ತೆ. ಭಾಳಷ್ಟು ಜನ ಈಗ ಏನು ಮಾಡಿದ್ದಾರೆ ಅಂದರೆ, ಬರೀ ಅಪ್ಲಿಕೇಶನ್ ಹಾಕಿದ್ದಾರೆ, ಯಾವುದೇ ರೀತಿಯಲ್ಲಿ ಒಂದು ಸತಿನೂ ಓಪನ್ ಮಾಡಿಲ್ಲ, ಹಂಗೆ ಬಿಟ್ಬಿಟ್ಟಿದ್ದಾರೆ. ಮೂರು ನಾಲ್ಕು ತಿಂಗಳ ಆದ್ರೂ ಕೂಡ ಅಷ್ಟೇ ಬಿಟ್ಟಿದ್ದಾರೆ. ದಯವಿಟ್ಟು ಅಂಥವರು ಏನು ಮಾಡಿ, ನೀವು ದಯವಿಟ್ಟು ನಿಮ್ಮ ಒಂದು ಬೆನಿಫಿಷರಿ ಲಾಗಿನ್ನಲ್ಲಿ ಓಪನ್ ಮಾಡಿಬಿಟ್ಟು ನೀವು ಈ ಥರ ಈಗ ಇಲ್ಲಿ ನೋಡ್ತಿರ್ಬೋದು ಡಿಸ್ಪ್ಲೇಯಲ್ಲಿ ಯಾವ ರೀತಿಯಲ್ಲಿ ಸಾಮಗ್ರಿಗಳು ಇರ್ತವೆ ಅಂತ. ಈ ರೀತಿಯಲ್ಲಿ ಸಾಮಗ್ರಿಗಳು ಬರ್ತವೆ. ಅದರಲ್ಲಿ ಎ ಬಿ ಸಿ ಡಿ ಅಂತ ನಾಲ್ಕು ಪ್ರಕಾರಗಳು ಇರ್ತವೆ ಸ್ನೇಹಿತರೆ. ಅದರಲ್ಲಿ ನಿಮಗೆ ಯಾವುದು ಒಂದು ಇಷ್ಟ ಆಗುತ್ತೆ ಅದನ್ನು ನೀವು ಏನು ಮಾಡಬೇಕಪ್ಪ ಅಂದರೆ ಸಬ್ಮಿಟ್ ಮಾಡಬೇಕಾಗುತ್ತೆ. ಸಬ್ಮಿಟ್ ಯಾವ ರೀತಿಯಲ್ಲಿ ಮಾಡಬೇಕಪ್ಪ ಅನ್ನೋನು ಕೂಡ ನಾನು ಇವತ್ತಿನ ದಿವಸ ತಿಳಿಸಿಕೊಡ್ತೀನಿ. ದಯವಿಟ್ಟು ಯಾರು ಸ್ಕಿಪ್ ಮಾಡದೆ ವಿಡಿಯೋನು ಪೂರ್ತಿಯಾಗಿ ನೋಡಿ. ಭಾಳಷ್ಟು ಜನ ನನ್ನ ವಿಡಿಯೋನ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡ್ತಿಲ್ಲ ಅಂಥವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ. ಈಗ ನೋಡ್ತಿರ್ಬೋದು ನೀವು ಈ ಒಂದು ಯಾವ ರೀತಿಯಲ್ಲಿ ನಾವು ಬೆನಿಫಿಷರಿ ಲಾಗಿನಲ್ಲಿ ಹೋಗಿ ಸಬ್ಮಿಟ್ ಮಾಡಲಾರ್ದವರು ಯಾವ ರೀತಿಯಲ್ಲಿ ಸಬ್ಮಿಟ್ ಮಾಡಬೇಕು ಅನ್ನೋದು ನಾನು ತಿಳಿಸ್ತಿದ್ದೀನಿ. ಹಾಗೆ ಯಾರೆಲ್ಲ ಈಗ ಅಪ್ಲಿಕೇಶನ್ ಬೆನಿಫಿಷರಿಲಿ ಮಾಡಲಿಕ್ಕೆ ಬರಲಿಲ್ಲಪ್ಪ ಅಂದರೆ ಅಂಥವ್ರು ಏನು ಮಾಡಿ, ನಿಮ್ಮ ಹತ್ತಿರದ ಕಂಪ್ಯೂಟರ್ ಸೆಂಟರ್ಗಳಲ್ಲಿ ನೀವು ಟೂಲ್ ಕಿಟ್ ಬುಕ್ ಮಾಡಬೇಕು ಅನ್ನೋದು ಅಂತ ಮಾಹಿತಿ ತಿಳಿಸಿದರೆ ಅವರು ನಿಮಗೆ ಬುಕ್ ಮಾಡಿ ಕೊಡ್ತಾರೆ. ಹೆಚ್ಚಿನದಾಗಿ ಇದು ಸಿ ಎಸ್ ಸಿ ಸೆಂಟ್ರ್ಗಳಲ್ಲಿ ಬರುತ್ತೆ, ಅಥವಾ ನೀವು ಜನರಲ್ ಆಗಿಯೂ ಕೂಡ ಇದು ಮಾಡ್ಬೋದು. ನಾನು ಯಾವ ರೀತಿ ಅಂದರೆ ಬೆನಿಫಿಷರಿ ಲಾಗಿನ್ಗೆ ಹೋಗ್ಬಿಟ್ಟು ಬೆನಿಫಿಷರಿ ಲಾಗಿನಲ್ಲಿ ನೀವು ಫಸ್ಟು ನಿಮ್ಮ ಒಂದು ಆಧಾರ್ ಕಾರ್ಡ್ ಲಿಂಕ್ ಇರ್ತಕ್ಕಂಥ ಫೋನ್ ನಂಬರನ್ನು ಹಾಕಬೇಕು. ಅಲ್ಲಿ ಹಾಕಿದಾಗ ಅಲ್ಲಿ ಒ ಟಿ ಪಿ ಬರುತ್ತೆ. ಒ ಟಿ ಪಿ ಬಂದಮೇಲೆ ನೀವು ಆ ಒ ಟಿ ಪಿಯನ್ನು ಹಾಕ್ಬಿಟ್ಟು ಯಾವ ರೀತಿ ಲಾಗಿನ್ ಆಗಬೇಕು ಅಂತ ತಿಳಿಸ್ತೀನಿ ನೋಡ್ರಿ. ಇಲ್ಲಿ ಬೆನಿಫಿಷರಿ ಲಾಗಿನ್ ಮೇಲೆ ಕ್ಲಿಕ್ ಮಾಡಿದೆ. ಈಗ ನಾನು ಆ ಬೆನಿಫಿಷರಿ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಅವ್ರಿಗೆ ಆಧಾರ್ ಕಾರ್ಡ್ ಲಿಂಕ್ ಇರ್ತಕ್ಕಂಥ ಒಂದು ಫೋನ್ ನಂಬರ್ ಇಲ್ಲಿ ಹಾಕಬೇಕು. ಇಲ್ಲಿ ಹಾಕ್ತಾ ಇದ್ದೀನಿ ನೋಡಿ. ನೀವು ನೀವು ನಿಮ್ಮ ಆಧಾರ್ ಕಾರ್ಡ್ಗೆ ಯಾವ ಒಂದು ಫೋನ್ ನಂಬರ್ ಲಿಂಕ್ ಇದೆ ಆ ಫೋನ್ ನಂಬರ್ ಹಾಕಿ ಕ್ಯಾಪ್ಚ ಕೋಡನ್ನು ಹಾಕಬೇಕು. ಕ್ಯಾಪ್ಚ ಕೋಡ್ ಹಾಕ್ತಾ ಇದ್ದೀನಿ ನೋಡಿ. ಈ ಥರ ಕ್ಯಾಪ್ಚ ಕೋಡೆಲ್ಲ ಹಾಕ್ಬಿಟ್ಟು ಸಬ್ಮಿಟ್ ಅಂದರೆ ನಿಮ್ಮ ಒಂದು ಆಧಾರ್ ಕಾರ್ಡ್ ಲಿಂಕ್ ಇರ್ತಕ್ಕಂಥ ಫೋನ್ ನಂಬರ್ಗೆ ಒಂದು ಒ ಟಿ ಪಿ ಹೋಗುತ್ತೆ.
ಅದು ಯಾವ ರೀತಿಯಲ್ಲಿ ಅಂದರೆ ಇದ್ರ ಮೇಲೆ ಲಾಗಿನ್ ಅನ್ನಿ ಎಲ್ಲ ನೋಡಿ <clears throat> technicals invalid ಅಂತಾರೆ, ಕ್ಯಾಪ್ಚ ಕೋಡ್ ಪ್ರಾಬ್ಲಮ್, ಕೆಲವೊಂದು ಸರ್ತಿ ಸರ್ವರ್ ಪ್ರಾಬ್ಲಮ್ ಅಂದರೂ ಇನ್ವ್ಯಾಲಿಡ್ ಕ್ಯಾಪ್ಚ ಅಥವಾ ಈ ಥರ ರೆಡ್ ಮಾರ್ಕಲ್ಲಿ ಬಂದರೆ ಕೆಲವು ಕೆಲವೊಂದು ಸಂದರ್ಭದಲ್ಲಿ ಅದು ಸರ್ವರ್ ಬಿಸಿ ಕಾರಣದಿಂದ ಬರುತ್ತೆ ಸ್ನೇಹಿತರೆ. ಈಗ ನೋಡಿ ಒ ಟಿ ಪಿ ಬಂದಿದೆ. ಆ ಒ ಟಿ ಪಿ ನಿಮ್ಮ ಆಧಾರ್ ಕಾರ್ಡ್ ಲಿಂಕ್ ಇರ್ತಕ್ಕಂಥ ಫೋನ್ ನಂಬರಿಗೆ ಮಾತ್ರ ಹೋಗುತ್ತೆ. ಆ ಒ ಟಿ ಪಿಯನ್ನು ಈಗ ಹಾಕ್ತಾ ಇದ್ದೀವಿ ನಾವು. ಇಲ್ಲಿ ಒ ಟಿ ಪಿಯನ್ನು ಹಾಕ್ಬಿಟ್ಟು ಕಂಟಿನ್ಯೂ ಅನ್ನು ಹೇಳ್ಬೇಕಾಗುತ್ತೆ. ಕಂಟಿನ್ಯೂ ಆದಮೇಲೆ ನಿಮ್ಮ ಡೈರೆಕ್ಟಾಗಿ ನಿಮ್ಮ ಒಂದು ರಿಜಿಸ್ಟರ್ ಆಗಿರ್ತಕ್ಕಂಥ ಪಿ ಎಮ್ ವಿಶ್ವಕರ್ಮಕ್ಕೆ ಹೋಗುತ್ತೆ. ಆ ಪಿ ಎಮ್ ವಿಶ್ವಕರ್ಮದಾಗ ಪ್ರೊಸೆಸಿಂಗ್ ಏನೇನಾಗಿದೆ ಅಂತ ನೋಡ್ತಿರ್ಬೋದು. ಚೂಸ್ ಟೂಲ್ ಕಿಟ್ ಮೇಲೆ ಕ್ಲಿಕ್ ಮಾಡೋಣ. ಈಗ ಡೈರೆಕ್ಟ್ ಬೆನಿಫಿಷರಿ ಲಾಗಿನ್, ಯಾವ ಸಿ ಎಸ್ ಸಿ ಇಲ್ಲ, ಕರ್ನಾಟಕವನ್ನಿಲ್ಲ, ಗ್ರಾಮನಿಲ್ಲ, ಈ ಥರ ನೋಡಿಬಿಟ್ಟು ನಮಗೆ ಯಾವುದು ಇಷ್ಟ ಇರುತ್ತೆ ಅಥವಾ ನಮಗೆ ಲೈಕ್ ಆದದ್ದು ನಾವು ಸೆಲೆಕ್ಟ್ ಮಾಡಿ ಇಲ್ಲಿ ಸಬ್ಮಿಟ್ ಅಂದರೆ ಇಷ್ಟೇ ಸ್ನೇಹಿತರೆ. ಇದೇ ಇದು ಈ ರೀತಿಯಲ್ಲಿ ನೀವು ಕೂಡ ಯಾರೆಲ್ಲ ಇನ್ನೋವರೆಗೂ ಬುಕ್ ಮಾಡಿಲ್ಲ, ನೀವು fifteen thousand tool kit book ಮಾಡಿಲ್ಲ ಅಂಥವ್ರು ಈ ಥರ ಬುಕ್ ಮಾಡಿ. ಇಲ್ಲಿ ನೋಡಿ ಬರೆದಿದೆ, you have successful chosen perform tool kit, you will shortly receive e voucher rupees fifteen on your register mobile number. E voucher will be valid for six month and you will receive your chosen tool kit your register address ಅಂತಿದೆ ಸ್ನೇಹಿತರೆ. ನೋಡ್ತಿರ್ಬೋದು ನಿಮಗೆ ಹದಿನೈದು ಸಾವಿರ ರೂಪಾಯಿ ಟೂಲ್ ಕಿಟ್ ನಿಮ್ಮ ರಿಜಿಸ್ಟರ್ನ ಇರ್ತಕ್ಕಂಥ ಒಂದು ಅಡ್ರೆಸ್ಗೆ ಬರುತ್ತೆ ಅಂತ ಅನ್ನೋ ಒಂದು ಮಾಹಿತಿ ಇದೆ ಸ್ನೇಹಿತರೆ. ಸೊ ಹಾಗಾಗಿ ಇನ್ನೂವರೆಗೆ ಯಾರೆಲ್ಲ ಮಾಡಿಲ್ಲ ದಯವಿಟ್ಟು ಟೂಲ್ ಕಿಟ್ಟನ್ನು ಸಬ್ಮಿಟ್ ಮಾಡಿ ನೀವು ಮುಂದಿನ ದಿನಗಳಲ್ಲಿ ಟೂಲ್ ಕಿಟ್ಟನ್ನು ಪಡೆದುಕೊಳ್ಳಿ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿವರೆಗೆ ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ. ನಮಸ್ಕಾರ.